ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕೋಮಲ್ ಕುಮಾರ್. Jagadish Ritti ಯೂಟ್ಯೂಬ್ ಚಾನಲಲ್ಲಿ ಹೊಸ ಒಂದು ಪ್ರಯತ್ನ ಮಾಡಿದ್ದಾರೆ, ಒಂದು ಕಿರುಚಿತ್ರ ಅನುಬಂಧ. ಅದನ್ನು ನೋಡಿ ಹರಸಿ ಆಶೀರ್ವದಿಸಿ.
ಹಾಯ್, ನಾನು ನಿಮ್ಮ ತರಂಗ ವಿಶ್ವ. ನನ್ನ ಆತ್ಮೀಯ ಗೆಳೆಯರಾದಂಥ K S R T C conductor ಆದಂತಹ ಶ್ರೀ Jagadish Ritti ಇವರ ಒಂದು ಹೊಸ ಯೂಟ್ಯೂಬ್ ಚಾನಲ್ ಇವಾಗ ಬಿಡುಗಡೆ ಮಾಡಿದ್ದಾರೆ. ಇವರಿಗೆ ಶುಭವಾಗಲಿ. ಈ ಒಂದು ಚಾನಲ್ನಿಂದ ಅನುಬಂಧ ಅನ್ನುವ ಕಿರುಚಿತ್ರವನ್ನು ಕೂಡ ಮಾಡಿದ್ದಾರೆ. ಅದಕ್ಕೆ ಶುಭವಾಗಲಿ ಈ ಮೂಲಕ ಆಶಿಸ್ತೇನೆ. ಹಾಗೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಇವರಿಗೆ ಪ್ರೋತ್ಸಾಹ ನೀಡಿ. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗಣೇಶ್ ರಾವ್ ಕೇಸರ್ಕರ್ ಮಾತಾಡ್ತಾ ಇದ್ದೀನಿ, ರಂಗಭೂಮಿ, ಕಿರುತೆರೆ ಮತ್ತು ಚಲನಚಿತ್ರ ನಟ. ಆತ್ಮೀಯ ಬಂಧುಗಳೇ, ನನ್ನ ಆತ್ಮೀಯ ಯುವಮಿತ್ರ ಹುಬ್ಬಳ್ಳಿಯ Jagadish Ritti ತಮ್ಮ ಯೂಟ್ಯೂಬ್ ಚಾನಲಲ್ಲಿ ಅನುಬಂಧ ಅನ್ನೋ ಒಂದು ಸಾಂಸಾರಿಕ ಕಿರುಚಿತ್ರವನ್ನು ಮಾಡಿದ್ದಾರೆ. ಈಗ ತಾನೇ ಆ ಒಂದು ಕಿರುಚಿತ್ರವನ್ನು ವೀಕ್ಷಿಸಿದೆ. ಇದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡುವಂತಹ ಸಮಾಜಮುಖಿಯಾದ ಒಂದು ಚಾನಲ್ ಅಂತ ನಾನು ಭಾವಿಸ್ತೇನೆ. Jagadish Ritti, ನಿಮ್ಮ ಒಂದು ಈ ಶ್ರಮಕ್ಕೆ ಪ್ರತಿಫಲ ಸಿಗಲಿ. ಆ ತಾಯಿ ಭುವನೇಶ್ವರಿ ನಿಮ್ಮ Jagadish Ritti ಚಾನಲ್ಗೆ ಶುಭವನ್ನು ಹಾರೈಸಲಿ ಅಂತ ನಾನು ಆ ಭಗವಂತನ ಕೇಳ್ಕೊತೇನೆ. ಮತ್ತೊಮ್ಮೆ Jagadish Ritti ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಒನ್ಸ್ ಅಗೈನ್ Jagadish Ritti ನಿಮಗೆ ಶುಭವಾಗಲಿ.
ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಆತ್ಮೀಯರ ಜೊತೆ ಇದ್ದೀನಿ, Jagadish Ritti ಅಂತ. ಅವರೊಂದು ಹೊಸ ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ, Jagadish Ritti YouTube channel, Jagadish Ritti Jagadish Ritti YouTube channel ಅಂತ.
Jagadish Ritti YouTube channel, Jagadish Ritti Jagadish
ತುಂಬಾ ಕ್ರಿಯೇಟಿವ್ ಪರ್ಸನ್ ಅಂಡ್ ಇಲ್ಲಿರೋ ಕಲಾವಿದರಿಗೆ ಆಗ್ಲಿ, ಫಿಲ್ಮ್ ಮೇಕರ್ಸ್ ಆಗ್ಲಿ ಸಾಕಷ್ಟು ಎಂಕರೇಜ್ ಮಾಡ್ತಾ ಇದ್ದಾರೆ ಅವ್ರು.
K S R T conductor
and ಅವರು K S R T C conductor ಕೂಡ. ಅದ್ರ ಜೊತೆಗೆ ಅವರ ಕ್ರಿಯೇಟಿವಿಟಿನ ಈ ರೀತಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ.
ಅನುಬಂಧ.
ಅಂಡ್ ಅನುಬಂಧ ಅಂತ ಒಂದು ಶಾರ್ಟ್ ಫಿಲಮ್ ಇದೆ ಅವರ ಚಾನಲ್ ಅಲ್ಲಿ, ಖಂಡಿತವಾಗ್ಲೂ ನೋಡಿ, ತುಂಬಾ ಚೆನ್ನಾಗಿದೆ. ಅಂಡ್ ಈ ಚಾನೆಲ್ ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ಹುಬ್ಬಳ್ಳಿ ಸುತ್ತಮುತ್ತ ಇರೋ ಎಲ್ಲಾ ಕ್ರಿಯೇಟಿವ್ ಜನಕ್ಕೂ ಇವರ ಸಹಕಾರ, ಪ್ರೋತ್ಸಾಹ ಯಾವಾಗ್ಲೂ ಇರುತ್ತೆ. Thank you sir. ಇದೇ ತರ ನಿಮ್ಮ ಚಾನಲ್ ಯಶಸ್ವಿ ಆಗ್ಲಿ.
ನಮ್ಮ ಸಂಸ್ಥೆಯ ಕಾರ್ಮಿಕರು, ಉತ್ತರ ಕರ್ನಾಟಕದ ಪ್ರತಿಭೆ, ನವಲಗುಂದ ಬಂಡಾಯ ನೆಲದ ಕಲಾವಿದರು ಆದಂಥ ಶ್ರೀ Jagadish Ritti ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸಿದ್ದಾರೆ. ಅವರ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಅನುಬಂಧ ಅನ್ನುವಂಥ ಒಂದು ಕಿರುಚಿತ್ರವನ್ನು ಮುಖ್ಯ ಪಾತ್ರದಲ್ಲಿ ಅವರು ಅಭಿನಯಿಸಿ ಅವರು ಹೊರತಂದಿದ್ದಾರೆ. ಅವರ ಒಂದು ಬಿಡುವಿನ ಸಮಯದಲ್ಲಿ ಇದನ್ನು ಮಾಡಿರುವಂಥ ಒಂದು ಕಿರುಚಿತ್ರ.
ಇದು ಎಲ್ಲ ಕೌಟುಂಬಿಕ ಒಂದು ಚಿತ್ರವಾಗಿದ್ದು, ಹೇಗೆ ಅವರು ಕುಟುಂಬದಲ್ಲಿ ನಡೀತದೆ ಎಲ್ಲ ಅವನ್ನೆಲ್ಲವನ್ನು ಬಹಳ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಸೊ ಈ ಒಂದು ಯೂಟ್ಯೂಬ್ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅವರಿಗೆ ಒಂದು ಇನ್ನೂ ಒಂದು ಹೆಚ್ಚಿನ ಕಿರುಚಿತ್ರಗಳನ್ನು ಮಾಡೋಕ್ಕೆ ಮತ್ತು ಅವರ ಒಂದು ಬಿಡುವಿನ ಸಮಯವನ್ನು ಒಳ್ಳೆಯ ರೀತಿಯಿಂದ ಉಪಯೋಗಿಸಿಕೊಳ್ಳೋಕ್ಕೆ ಅನುವು ಮಾಡಿಕೊಳ್ಳಲಿಕ್ಕೆ ಅವರ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅವ್ರಿಗೆ ಒಂದು ಲೈಕನ್ನು ಕೊಟ್ಟು ತಮ್ಮ ಒಂದು ಪ್ರೋತ್ಸಾಹವನ್ನು ಅವರಿಗೆ ನೀಡಬೇಕಂತ ಎಲ್ಲರಿಗೂ ವಿನಂತಿಸ್ತೇನೆ.
Are you all my personal dream? Everything you know is in your mind.
YouTube ಚಾನಲ್ದೊಳಗೆ ಅನುಬಂಧ ಅನ್ನುವಂಥ ಒಂದು ಕಿರುಚಿತ್ರ ಬರ್ತೈತಿ. ಅದರೊಳಗೆ ನಮ್ಮ ಜಗದೀಶ್ ಪಾತ್ರ ವಹಿಸ್ಯಾರ. ಅನುಬಂಧ ಅನ್ನುವಂಥ ಒಂದು ಬಹಳ ಕಿರುಚಿತ್ರ ಬಹಳ ಚೆನ್ನಾಗಿ ಮೂಡಿ ಬರ್ತೈತಿ. ನೀವೆಲ್ಲರೂ ಆ ಅನುಬಂಧ ಕಿರುಚಿತ್ರವನ್ನು ನೋಡಿ ನಮ್ಮ ಜಗದೀಶ್ ಅವರಿಗೆ ಸಪೋರ್ಟ್ ಮಾಡಿರಿ ಮತ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಅಂತ ನಾನು ತಮ್ಮೆಲ್ಲರಿಗೂ ಹೇಳೋದು ಇಷ್ಟಪಡ್ತೀನಿ. ಅನುಬಂಧ.
Super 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 Jagadish super. Jagadish
Are you all my personal dream?
Super super Jagadish Ritti super. Anubandha super.
ಇಲ್ಲಿವರೆಗೆ ನನ್ನ ಅನುಬಂಧ ಕಿರುಚಿತ್ರವನ್ನು ವೀಕ್ಷಿಸಿದ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಕಿರುಚಿತ್ರದಲ್ಲಿ ನನ್ನ ಹೊಸ ಪ್ರಯತ್ನ, ಏನಾದರೂ ತಪ್ಪು ತಡೆಗಳಾದಲ್ಲಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ, ಕ್ಷಮೆ ಇರಲಿ ಎಂದು. ಹಾಗೂ ಜಗದೀಶ್ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಬೇಕೆಂದು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ತೆ.